ಹೊಸ ಬೆಳಕು, ನೊಂದ ಮನಸ್ಸುಗಳ ತೆರೆದ ಪುಟ. ನಾನು ನಿಮ್ಮ ಶ್ವೇತಾ ಗೌಡ. ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಅವನಿಕಾ ಮೇಡಮ್. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಇವತ್ತು ಕಾರ್ಯಕ್ರಮದಲ್ಲಿ ಯಾವ ವಿಚಾರ ಬಗ್ಗೆ ತಿಳಿಸ್ಕೊಡ್ತಿದ್ದೀರಾ ಮೇಡಮ್?
ಹೌದು, ಎಂದಿನಂತೆ ಹೊಸಬೆಳಕು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ, ನಾವು ಇವತ್ತು ಅಂದ್ರೆ ತವರು ಮನೆಯಲ್ಲಿ ಅಂದ ಏನೋ ಒಂದು ಹೆಣ್ಣಿಗೆ ತಂದೆ ತಾಯಿ ಮನೆ ಆಗ್ತಾರೆ. ಅದು ಮದುವೆ ಆಗಿರೋರಿಗೆ ತವ್ರ ಮನೆ, ಆಗಿಲ್ಲದೆ ಇರೋರಿಗೆ ಅಪ್ಪ ಅಮ್ಮನ ಮನೆ ಅಂತ ಕರೀತಾರೆ. ಹಾಗೆ ತವ್ರ ಮನೆಯಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಒಟ್ಟು ಕುಟುಂಬದಲ್ಲಿ ಜೀವನ ಮಾಡ್ತಿರ್ತೀವಿ. ಮದುವೆ ಆಗಿ ಒಂದು ಹೆಣ್ಮಗುನ ಹೊರಗಡೆ ಕಳ್ಸಿದ ತಕ್ಷಣ ಅವರು ಅಲ್ಲಿಗೆ ಹೊರಗಡೆನೆ ಹೋಗೇ ಬಿಟ್ಲು ಅನ್ನೋ ಒಂದು ರೇಂಜಲ್ಲಿ ಒಂದು ತವ್ರ ಮನೆಗಳು ತುಂಬ ಹೋಪ್ಲೆಸ್ ಆಗಿ ನಡ್ಕೊಳ್ತಾ ಇರ್ತಕ್ಕಂಥ ಅನ್ನೋದ್ರ ಬಗ್ಗೆ ಮಾತ್ರ ಇವತ್ತು ಕೆಲವೊಂದೊಂದು ತವರು ಮನೆಗಳ ಬಗ್ಗೆ ಹೆಣ್ಣು ಮಕ್ಕಳಿಗೆ ಬಹಳ ನೋವಿದೆ. ಹೆಣ್ಮಕ್ಳಿಗೆ ತನ್ನ ತವ್ರ ಮನೆಯಿಂದ ಉಡುಗೊರೆ ಆಗಿರ್ಬೋದು, ಅರಿಶಿನ ಕುಂಕುಮ ಆಗಿರಬಹುದು, ಅಥವಾ ಗೌರವಾನ್ವಿತ ವಸ್ತುಗಳಾಗಿರ್ಬೋದು, ಅಥವಾ ಅವರೇ ಆಗಿರ್ಬೋದು, ಅಣ್ಣ ತಮ್ಮಂದಿರ ಪ್ರೀತಿ ವಾತ್ಸಲ್ಯನೇ ಕಳ್ಕೊಂಡ್ಬಿಟ್ಟಿರ್ತಾರೆ. ಈ ಥರದೊಂದು ಸಮಸ್ಯೆಯಲ್ಲಿರುವಂತಹ ಕೆಲವೊಂದೊಂದು ತವರು ಮನೆ ಬಗ್ಗೆ ಮಾತಾಡುವಂತಹ ಒಂದು ವಿಚಾರವನ್ನ ಕುರಿತು ನಾವು ಬಂದಿದ್ದೀವಿ. ಏನಪ್ಪಾ ಅಂದ್ರೆ, ಇವತ್ತು ಒಂದು ಹೆಣ್ಣಿಗೆ ಮದುವೆ ಮಾಡ್ತಾರೆ, ಆಕೆನೇ ಮಾಡ್ಕೊಂಡ್ರೆ ಲವ್ ಮ್ಯಾರೇಜು, ಅವರೇ ಮಾಡಿದ್ರೆ ಅರೇಂಜ್ ಮ್ಯಾರೇಜ್ ಅಂತಾರೆ. ಒಟ್ಟಲ್ಲಿ ಮ್ಯಾರೇಜ್ ಮ್ಯಾರೇಜೇ ಅಲ್ವಾ, ಮದುವೆ ಮದುವೆನೆ, ಅವರೇ ಮಾಡ್ಕೊಂಡ್ರು ಮದುವೆ, ಎಲ್ಲರೂ ಸೇರಿ ಮಾಡಿದ್ರು ಮದುವೆನೆ. ಹಾಗೆ ಮದುವೆ ಮಾಡಿಕೊಂಡು ಜೀವನ ಮಾಡ್ತಿರ್ತಕ್ಕಂತಹ ಒಂದು ಮಹಿಳೆಗೆ ಎರಡು ಮಕ್ಕಳಿರ್ತಾರೆ, ಹಾಗೆ ಜೀವನ ಮಾಡ್ತಾ ಇರ್ತಾರೆ, ಹೇಗೋ ಒಂದು ವ್ಯಾಪಾರನೋ ಏನೋ ಒಂದು ಮಾಡ್ಕೊಂಡು ಸಂಸಾರ ಮಾಡ್ತಿರುವಂತಹ ಸಂದರ್ಭದಲ್ಲಿ ಈ ಗೌರಿ ಗಣೇಶ ಹಬ್ಬಗಳು ಬಂದಾಗ, ಮೊನ್ನೆ ಅಷ್ಟೇ ಹಬ್ಬ ಮುಗೀತು, ಅದೇ ತರ ಹಬ್ಬಗಳು ಬಂದಾಗ ತವ್ರ ಮನೆಯಿಂದ ಏನಾದ್ರೂ ಒಂದು ಅರ್ಶಿನ ಕುಂಕುಮ ತರ್ತಾರೇನೋ, ಅದು ಹಬ್ಬಕ್ಕೆ ಕರೀತಾರೇನೋ, ಬರ್ತಾರೇನೋ ಅನ್ನೋ ಒಂದು ಆ ಒಂದು ಆತಂಕದಲ್ಲಿ ಒಂದು ಖುಷಿಯಲ್ಲಿ ಕಾಯ್ತಾ ಇರ್ತಾಳೆ ಆಕೆ. ಆದ್ರೆ ತವ್ರ ಮನೆಯವರು ಆ ಹೆಣ್ಣು ಮಗುನ ಮರ್ತೇ ಬಿಡ್ತಾರೆ. ಆಕೆ ಏನೋ ಒಂದು ತಪ್ಪು ಮಾಡಿರ್ತಾಳೋ, ಅಥವಾ ಓಡೋಗ್ ಮದುವೆ ಆಗಿರ್ತಾಳೋ, ಅಥವಾ ಇಷ್ಟ ಇಲ್ಲದೆ ಇರೋರ್ ಜೊತೆ ಆಕೆ ಇಷ್ಟಪಟ್ಟು ಮದುವೆ ಮಾಡ್ಕೋತಾಳೋ, ಏನೋ ಒಂದು ಸಣ್ಣ ತಪ್ಪು ಮಾಡ್ತಾಳೆ. ನಾವು ನಮ್ಮ ಮಕ್ಳು ತಪ್ಪು ಮಾಡಿದಾಗ ಒಡೆದು ಬುದ್ಧಿ ಹೇಳ್ತೀವಿ. ಆದ್ರೆ ಹೆಣ್ಮಕ್ಳು ಅವರ ಒಂದು ಇಷ್ಟಾರ್ಥ ಜೀವನ ಮಾಡೋಕ್ಕೂ ಸ್ವತಂತ್ರ ಇಲ್ಲ. ಯಾಕಂದ್ರೆ ಇಂಥವನ್ನ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ ಸಾಕು, ಮಹಿಳೆಯರನ್ನ ಆ ಮಕ್ಕಳನ್ನ ಕಾಲೇಜ್ ಬಿಡಿಸೋದು, ಕೆಲಸ ಬಿಡಿಸೋದು, ಅಥವಾ ಮನೆಯೊಳಗಡೆನೆ ಬಂಧನ ಮಾಡೋದು, ಅದ್ ಆದಷ್ಟು ಬೇಗ ಯಾರನ್ನೋ ಒಬ್ಬರನ್ನ ಸ ರಿಲೇಷನ್ ಅವ್ರನ್ನ ತಗೊಂಬಂದು ಕಟ್ಟಾಕಿ ಕಳಿಸ್ಬಿಡೋವಂಥ ಕೆಲಸ ಮಾಡೋ ಅನ್ನೋ ಭಯಕ್ಕೆ ಆ ಹೆಣ್ಮಗು ಇಷ್ಟಪಟ್ಟಂತಹ ವ್ಯಕ್ತಿ ಜೊತೆ ಹೋಗಿ ಮದುವೆಯಾಗಿ ಬರ್ತಾಳೆ. ಬರ್ತಾಳಲ್ಲ, ಸತ್ತೋಗ್ಬಿಡಲ್ಲ, ಊರ್ ಬಿಟ್ಟು ಹೋಗಲ್ಲ, ದೇಶ ಬಿಟ್ಟು ಹೋಗಲ್ಲ. ಮದುವೆ ಮಾಡ್ಕೊಂಡು ತಾಳಿ ಕಟ್ಟಿಸ್ಕೊಂಡು ಬಂದ್ರೆ ಯಾರೂ ನಮ್ಮನ್ನ ದ್ವೇಷಿಸಲ್ಲ, ಯಾರು ನಮ್ಮನ್ನ ತಾಳಿ ಕಿತ್ತಾಕಿ ಗಂಡನಿಂದ ದೂರ ಮಾಡಿ ಮತ್ತೆ ತಂದೆ ತಾಯಿ ಜೊತೆಗೆ ಇಟ್ಕೊಳ್ಳಲ್ಲ ಅನ್ನೋ ಒಂದು ಧೈರ್ಯಕ್ಕೆ, ಆ ಒಂದು ನಂಬಿಕೆಗೆ ಆಕೆ ಹೊರಗಡೆ ಹೋಗಿ ಮದುವೆ ಮಾಡ್ಕೊಂಡು ಬರ್ತಾಳೆ. ಇಂಥ ಒಂದು ಸಂದರ್ಭ ಏನೋ ಒಂದು ಸಣ್ಣ ತಪ್ಪು ಮಾಡಿರ್ತಾಳೆ, ಒಂದು ವರ್ಷ ಆದ್ಮೇಲೆ ಅಪ್ಕೋತಾರೆ, ಒಪ್ಕೋತಾರೆ, ಆಮೇಲೆ ಮಕ್ಕಳು ಮರಿ ಆಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ಇನ್ನೇನು ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷದಲ್ಲಿ ಹಳೇದಾಗತ್ತೆ.
ಗೌರಿ ಗಣೇಶ ಹಬ್ಬಗಳು ಬರ್ತವೆ, ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಯುಗಾದಿ ಹಬ್ಬ ಬರುತ್ತೆ, ದೀಪಾವಳಿ ಹಬ್ಬ ಬರುತ್ತೆ. ಈ ಎಷ್ಟು ಹಬ್ಬಗಳು ಹೆಣ್ಣುಮಕ್ಳಿಗೆ ತವ್ರ ಮನೆಯಿಂದ ಅಲ್ಲಿಂದನೇ ಏನಾದರೂ ಒಂದು ಅರ್ಶಿನ ಕುಂಕುಮ ಉಡುಗೊರೆ ಬರಲೇಬೇಕು, ಬಂದೇ ಬರುತ್ತೆ ಅನ್ನೋ ಒಂದು ಆಸೆಯಿಂದ ಕಾಯ್ತಿರ್ತಾರೆ. ಮೊನ್ನೆ ಹೋದಂತಹ ಗೌರಿ ಗಣೇಶ ಹಬ್ಬಕ್ಕೂ ಅದೆಷ್ಟೋ ಹೆಣ್ಣು ಮಕ್ಕಳ ಕಣ್ಣೀರು. ಹಬ್ಬದಲ್ಲಿ ಗಂಡನ ಮನೆಯಲ್ಲಿ ಗಂಡನ ಮುಂದೆ ಹತ್ತರೆ ಗಂಡನಿಗೆ ಕೋಪ, ಅತ್ತೆ ಮಾವ ನಾವೇನು ಸತ್ತೋಗ್ಬಿಟ್ವಾ, ನಾವು ಸೇರ್ಸ್ಕೊಂಡಿಲ್ವಾ, ನಮ್ಮ ಹತ್ರ ಇಲ್ವಾ ಕುಂಕುಮ ಇಲ್ವಾ, ಅರ್ಶಿನ ಇಲ್ವಾ, ಸೀರೆ ಇಲ್ವಾ, ತಗೋ ದುಡ್ಡು ಏನು ಕಮ್ಮಿ ಇದೆ ಅಂತ ಹೇಳಿ ನನ್ನ ಮನೇಲಿ ಅಳ್ತಾ ಇದೆಯಾ ಅಂತ ಹೇಳಿ ಆ ಮನೆಯಲ್ಲಿ ನೋವು ಕೊಡಬಾರ್ದು ಅನ್ನೋ ತನ್ನ ನೋವನ್ನ ತಾನೇ ನುಂಗ್ಕೊಂಡು ಯಾರಿಗೂ ಗೊತ್ತಿಲ್ಲದಂಗೆ ರಹಸ್ಯವಾಗಿ ಅಳಬೇಕು. ಎಂಥ ಪರಿಸ್ಥಿತಿ ರೀ ಹೆಣ್ಮಕ್ಳಿಗೆ ಜೀವನ. ಅಳಕ್ಕೂ ಕೂಡ ಸ್ವಾತಂತ್ರ್ಯ ಇಲ್ಲ, ಅಂತ ಸಮಾಧಾನ ಮಾಡೋಕ್ಕಂತೂ ಯಾರೂ ಇಲ್ಲ, ಸಮಾಧಾನ ಮಾಡೋ ಅಂಥ ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಗಂಡನ ಮನೇಲಿ ತೊಂದರೆ ಆದರೆ ಬೇರೆಯವ್ರು ಬಂದು ಸಮಾಧಾನ ಮಾಡ್ತಾರೆ. ತವ್ರ ಮನೆಯಿಂದ ಏನು ಉಡುಗೊರೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಎಷ್ಟೇ ಹೆಣ್ಮಕ್ಳುಗಳು ನೋವಲ್ಲಿರ್ತಾರೆ. ಅವ್ರ ನೋವು ಅವರಿಗೆ ಗೊತ್ತು. ಕೆಲವು ಹೆಣ್ಮಕ್ಳಿಗೆ ನಾನು ವಿಚಾರಿಸಿ ಮಾತಾಡಿದ್ವಿ ಹಬ್ಬದಿಂದನೇ, ಯಾಕೆಂದ್ರೆ ನಮಗೊಂದು ಎಪಿಸೋಡ್ ಮಾತಾಡೋಕ್ಕೆ ಒಂದಷ್ಟು ಮಾಹಿತಿ ಸಿಗುತ್ತೆ ಅಂತ ಒಂದು ಹೆಣ್ಮಕ್ಳ ಹತ್ರ ಮಾತಾಡಿದಾಗ, ನಾನು ಮಾಡಬಾರ್ದು ತಪ್ಪು ಏನೂ ಮಾಡಿಲ್ಲ, ಅವರೇ ಮದುವೆ ಮಾಡಿಕೊಟ್ರು, ಅವರೇ ಯಾವುದೋ ಒಂದು ಕಾರಣಕ್ಕೆ ಡಿವೋರ್ಸ್ ಆಯಿತು, ಆಮೇಲೆ ನಾನು ಬೇರೆ ಮದುವೆ ಮಾಡಿಕೊಂಡೆ, ಈಗ ನನ್ನನ್ನು ಅರ್ಶಿನ ಕುಂಕುಮ ಕೊಡೋದಾಗಲಿ ನನ್ನ ಅಣ್ಣಂದಿರು ತಮ್ಮಂದಿರು ಯಾರೂ ಬಂದು ನನ್ನ ಮಾತಾಡ್ಸಲ್ಲ, ನನ್ನ ಕಷ್ಟ ನೋಡಲ್ಲ, ನನ್ನ ಮಕ್ಳ ಪರಿಸ್ಥಿತಿ ನೋಡಲ್ಲ, ಈಗ ನನ್ನ ಜೀವನನ ನಾನೇ ಸರಿ ಮಾಡ್ಕೊಂಡಿದ್ದೀನಿ. ಆದರೆ ಅಪ್ಪ ಅಮ್ಮನೂ ಅದನ್ನು ಅರ್ಥ ಮಾಡಿಕೊಂಡು ನನಗೊಂದು ಅರ್ಶಿನ ಕುಂಕುಮ ಇರಲಿ, ಒಂದು ಬಾ ಹೆಂಗಿದ್ಯಾ ಅಂತ ಕೇಳೋ ಅಂಥ ಪರಿಸ್ಥಿತಿನೂ ಇಲ್ಲ ಅಂದರೆ ಅಷ್ಟೊಂದು ಬೇಡವಾಗ್ಬಿಟ್ನ, ಮಾಡಬಾರ್ದು ತಪ್ಪನ್ನ ನಾನು ಮಾಡದ್ನ, ದೇಶದ್ರೋಹ ಕೆಲಸ ಮಾಡದ್ನ, ಸಮಾಜಕ್ಕೆ ಬೇಡದೇ ಇರೋವಂಥ ಸಂದೇಶನ ಕೊಡುವಷ್ಟು ತಪ್ಪು ಮಾಡಿದೀನ, ಯಾಕೆ ಇವರು ನನ್ನ ಸಂಬಂಧಿಕರೆಲ್ಲ ನನ್ಗೆ ಈ ರೀತಿ ದೂರ ಇಟ್ಟಿದ್ದಾರೆ, ನಮ್ಮ ತಂದೆ ತಾಯಿ ದೂರ ಇಟ್ಟಿದ್ದಾರೆ, ಅಣ್ಣ ತಮ್ಮಂದಿರು ದೂರ ಇಟ್ಟಿದ್ದಾರೆ, ನನ್ನ ಕುಂಕುಮಕ್ಕೂ ಬೆಲೆ ಬಾಳ ಇರುವ ಅಷ್ಟು ನನ್ನ ಬೆಲೆ ಬಾಳ್ತಾ ಇಲ್ವಾ ಅವ್ರ ಕಣ್ಣಿಗೆ ಅಂತ ಒಂದು ಕಣ್ಣಲ್ಲಿ ನೀರು ಹಾಕ್ತಾರೆ. ಹಬ್ಬದ ದಿನ ಹಬ್ಬ ಮಾಡೋಕ್ಕೂ ಈ ಕಡೆ ಗಣೇಶನ್ ಕೂರ್ಸಿರ್ತಾರೆ, ಗೌರಿನ ಕೂರ್ಸಿರ್ತಾರೆ, ನಾ ಕೆಲವ್ರಿಗೆ ಅರ್ಶಿನ ಕುಂಕುಮಕ್ಕೆ ಕರೀತಾರೆ. ಮನೆಗೆ ಬಂದವ್ರ ಮುಂದೆ ಇನ್ನೇನು ಅವ್ರಿಗೆ ಕುಂಕುಮ ಕೊಡೋ ಟೈಮಲ್ಲಿ ಇವ್ರ ಕಣ್ಣಲ್ಲೂ ನೀರು ಬರುತ್ತೆ. ಇದೆಲ್ಲ ನಾವು ಕೂಡ ಬಹಳ ನೋಡಿದೀವಿ, ಬಹಳ ಹತ್ತಿರದಿಂದ ನನ್ನ ಸ್ನೇಹಿತರಲ್ಲೇ ನೋಡಿದ್ದೀನಿ. ನಾವು ಕೂಡ ಕೆಲವೊಂದೊಂದ್ಸಲಿ ಅವ್ರು ಬರೋದು ತಡವಾದ್ರೆ, ಅಯ್ಯೋ ಯಾಕೆ ಇನ್ನೂ ಬರಲಿಲ್ಲ, ಯಾಕೆ ನಮ್ಗೆ ಇನ್ನೂ ಅರ್ಶಿನ ಕುಂಕುಮ ತಂದು ಕೊಟ್ಟಿಲ್ಲ, ಯಾಕೆ ನಮ್ಮನ್ನ ಇನ್ನೂ ಹಬ್ಬಕ್ಕೆ ಕರೆದಿಲ್ಲ, ಮರ್ತೋಗ್ಬಿಟ್ರಾ, ಅಥವಾ ಅವ್ರ ಹಬ್ಬದ ಬ್ಯುಸಿನಲ್ಲಿ ಏನಾದರೂ ನಮಗೆ ಗೌರವ ಕೊಡೋದನ್ನೇ ಮರ್ತೋಗ್ಬಿಟ್ರಾ ಅನ್ನೋದು ಬಹಳ ನೋವಲ್ಲಿ ಇರ್ತಿದ್ವಿ. ಇನ್ನೇನು ಕೆಲವೇ ಆ ಕ್ಷಣದಲ್ಲಿ ಬಂದು ಕರೆದಾಗ ಎಲ್ಲದ ಖುಷಿ. ಅವ್ರು ಐನೂರು ರೂಪಾಯಿ ಸೀರೆ ತೊಗೊಂಡು ಬರಲಿ, ಅಟ್ಲೀಸ್ಟ್ ಒಂದು ನೂರು ರೂಪಾಯಿ ಇಟ್ಬಿಟ್ಟು ಒಂದು ಹಣ್ಣು ಹಂಪ್ಲು ತೊಗೊಂಡು ಬಂದು ಅರ್ಶಿನ ಕುಂಕುಮ ಕೊಟ್ಟೋಗ್ಲಿ, ಏನೋ ದೊಡ್ಡ ಆಸ್ತಿನೇ ಕೊಟ್ಟಷ್ಟು ಸಡಗರ, ಮನಸ್ಸಲ್ಲಿ ಒಂದು ಏನೋ ಸಮಾಧಾನ, ಅತ್ತೆ ಮಾವನು ಇನ್ನಷ್ಟು ಖುಷಿ ಪಡಿಸೋದು, ಗಂಡನ ಇನ್ನಷ್ಟು ಖುಷಿ ಪಡಿಸೋದು, ಎಲ್ಲೆಲ್ಲದ ಆಸೆ ಆಕಾಂಕ್ಷೆಗಳು ಚಿಗುರುವಂಥದ್ದು ಆಗತ್ತೆ. ಆ ಒಂದೇ ಒಂದು ಅರಿಶಿನ ಕುಂಕುಮದಿಂದ, ಒಂದು ಚಿಟಿಕೆ ಅರಿಶಿನ ಕುಂಕುಮ ಕೊಡೋಕ್ಕೆ ಇಷ್ಟೊಂದು ತಾರತಮ್ಯ ಮಾಡ್ತೀರಾ? ಬೇರೆಯವ್ರು ತಾರತಮ್ಯ ಮಾಡಿದ್ರೆ ಅವ್ರ ಮೇಲೆ ಜಗಳ ಮಾಡ್ಬೋದು, ಬೈಬೋದು, ಕೇಸ್ ಹಾಕ್ಬೋದು, ಅಥವಾ ಮಾನಹಾನಿ ಮಾಡ್ತಿದ್ದಾರೆ ಅಂತ ಏನು ಬೇಕಾದ್ರೂ ಮಾಡ್ಬೋದು. ಆದ್ರೆ ತಂದೆ ತಾಯಿನೇ, ಅಣ್ಣ ತಮ್ಮನೇ, ಅತ್ತಿಗೆ ದೂರ ಆದ್ರೂ ಅಣ್ಣ ದೂರ ಆಗಲ್ಲ ಅನ್ನೋ ಮಾತನ್ನ ಎಲ್ಲರೂ ಕೂಡ ಕೆಲವೊಂದೊಂದು ಮನೆಗಳಲ್ಲಿ ಹೇಳೋದು. ಇನ್ ಕೆಲವರು ತಂಗಿನಂದ್ರೆ ಪ್ರಾಣ ಬಿಡ್ತಾಳೆ, ಏನೇ ತಪ್ಪು ಮಾಡಿರ್ಲಿ, ನನ್ನ ತಂಗಿ ತಂಗಿನೇ, ನನ್ನ ಮಗಳು ನನ್ನ ಮಗಳೇ, ಅವಳು ಏನಂತ ಮಾಡಬಾರ್ದು ಮಾಡಿದಾಳೆ, ಏನೋ ಅವ್ನಿಗೆ ಇಷ್ಟ ಇರಲಿಲ್ಲ ಬೇಡ, ಇನ್ನೂ ಇಷ್ಟ ಇರೋಳನ್ನ ಕಟ್ಕೊಂಡ್ಲು, ಮುಗೀತು. ಕಾನೂನಾತ್ಮಕವಾಗಿ ವಿಚ್ಛೇದನ ತಗೊಂಡ್ಲು, ಕಾನೂನಾತ್ಮಕವಾಗಿ ಇನ್ನೊಂದು ಮದುವೆ ಆದ್ಲು. ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅಪ್ಪ ಅಮ್ಮ ಒಪ್ಕೊಂಡು ಏನೋ ಬಿಡು ಮಗಳ ಆಸೆ, ಅವಳು ಮೊದಲೇ ನಾವು ಕ್ಲೀನಾಗಿ ಎಲ್ಲ ಕೇಳ್ಕೊಂಡು ಮಾಡಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಅದಕ್ಕೂ ನಾವೇ ಕಾರಣ, ಅವಳು ಸರಿಯಾದ ರೀತಿಲಿ ಬೆಳೆದೇ ಇಲ್ಲದೆ ಬೆಳೆದೇ ಇಲ್ಲದೆ ಇರೋದಕ್ಕೂ ನಾನೇ ಕಾರಣ ಅನ್ನೋದು ತಂದೆ ತಾಯಿಗೆ ಅರಿವಾಗಿ ಕೆಲವರು ಹೆಣ್ಮಕ್ಳನ್ನ ಅಪ್ಕೊಳ್ತಾರೆ. ಅವರು ಕೂಡ ಸಾಕಷ್ಟು ಹೆಣ್ಮಕ್ಳಿಗೆ ಗೌರವ ಕೊಡುವಂಥದ್ದು, ಒಂದು ಬಾಗಿನ ಕೊಡುವಂಥದ್ದು, ಇದೆಲ್ಲ ಪದ್ಧತಿಗಳನ್ನ ನಡೆಸ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಕೆಲವರು ಹೆಣ್ಮಕ್ಳಲ್ಲಿ ಇತ್ತೀಚೆಗೆ ಬಂದಂಥ ಹಬ್ಬ, ನಿನ್ನೆ ಮುಗಿದಂತಹ ಗೌರಿ ಹಬ್ಬದಲ್ಲೂ ಕೂಡ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ನಾವು ಸಮಾಧಾನ ಮಾಡಿದ್ದೀವಿ. ಸುಮಾರು ಒಂದು ಏಳರಿಂದ ಎಂಟು ಹೆಣ್ಣು ಮಕ್ಕಳಿಗೆ ನಾವು ಸಮಾಧಾನ ಮಾಡಿದ್ದೀವಿ. ನಾವು ಕೊಡ್ತೀವಿ, ನಾವೆಷ್ಟೇ ಏನೇ ಅವ್ರಿಗೊಂದು ರೇಷ್ಮೆ ಸೀರೆ ಕೊಡ್ಸಿದ್ರು ಅದೊಂದು ಸ್ನೇಹಿತೆ ಕೊಡ್ಸಿದ್ಲು ಅಥವಾ ಒಂದು ಮೇಡಮ್ ಕೊಡ್ಸಿದ್ರು ಅನ್ನೋ ಥರ ಆಗತ್ತೆ ಹೊರತು ತಾಯಿ ಕೊಟ್ಲು ಅನ್ನಂಗಾಗಲ್ಲ. ಯಾರು ಏನೇ ಅಷ್ಟಕ್ಕೆ ಒಂದು ಅಣ್ಣನಾಗಿರ್ಬೋದು, ಒಂದು ಸರ್ ಅಣ್ಣ ಆಗಿ ಬದಲಾವಣೆ ಆಗ್ತಾನೆ, ಆದ್ರೆ ಅಣ್ಣ ಅಣ್ಣನೇ ಅಲ್ವಾ? ಅದೇ ಅಣ್ಣ ಒಂದೇ ಒಂದ್ ಹೆಜ್ಜೆ ಮನೆಗೆ ಬಂದು ಹೆಂಗಿದ್ಯಮ್ಮ ಅಂತ ಕೇಳ್ಬಿಟ್ರೆ ಇಡೀ ಪ್ರಪಂಚನ ಗೆಲ್ಲುವಷ್ಟು ಶಕ್ತಿ ಅವಳಿಗೆ ಸಿಕ್ಕತ್ತೆ. ಅಣ್ಣ ತಮ್ಮಂದಿರು ಇದ್ರೂ ಕೂಡ ಇಲ್ದಿರೋ ಹಾಗೆ ಬಾಳ್ಬೇಕು, ತಂದೆ ತಾಯಿ ಇದ್ರೂ ಕೂಡ ನಾವು ಹೇಳ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿಲಿ ಬದುಕಬೇಕು. ಇಂಥ ಒಂದು ಪರಿಸ್ಥಿತಿಲಿ ನಮ್ಮ ಮನೆಯಲ್ಲಿ ಗಂಡ ಮಕ್ಕಳ ಜೊತೆ ಇದ್ದಾಗ, ಮಕ್ಕಳು ನಮ್ಮ ಮಾತು ಕೇಳದೆ ಇದ್ದಾಗ, ಅಥವಾ ಗಂಡ ನಮ್ಗೆ ಪ್ರೀತಿಸದೇ ಇಲ್ದೇ ಇದ್ದಾಗ, ಗೌರವಿಸದೇ ಇದ್ದಾಗ, ಅಥವಾ ನನಗೇನ್ ಬೇಕು ಬೇಡಗಳನ್ನ ಕೇಳಕ್ಕಾಗಿ ಟೈಮೇ ಇಲ್ಲ ಅನ್ನೋಷ್ಟು ಬ್ಯುಸಿ ಕೆಲ್ಸದಲ್ಲಿದ್ದಾಗ ನಾವ್ ಯಾರ ಹತ್ರ ಹೇಳ್ಕೋಬೇಕು? ಬೇರೆಯವ್ರು ಯಾರ ಹತ್ರ ಆದ್ರೂ ಒಂದು ಸ್ನೇಹ ಮಾಡಿ ಹೇಳ್ಕೊಂಡ್ರೆ ಅವರಿಗೆ ಕಟ್ಟಿಬಿಡ್ತಾರೆ ಗಂಡಾದ್ರೆ. ಹೆಣ್ಣಾದ್ರೆ ಅವಳನ್ ಅವಳಂತೆ ಇವಳು ನಡೀತಾಳೆ, ಅವಳೇ ಸರಿ ಇಲ್ಲ, ಇನ್ನು ಅವಳ ಜೊತೆ ಸೇರ್ಕೊಂಡ್ಲು ಇನ್ನು ಇವಳು ಇನ್ನೆಂತವಳ ಅಂತೇಳಿ ಈ ಥರನೂ ಮಾತಾಡ್ತಾರೆ. ನಾವೊಂದು ಸ್ನೇಹ ಮಾಡಂಗಿಲ್ಲ, ಒಂದು ಪರಿಚಯ ಮಾಡ್ಕೊಳಂಗಿಲ್ಲ. ಗಂಡಸತ್ರ ಮಾತಾಡಿದ್ರು ತಪ್ಪು, ಹೆಂಗಸತ್ರ ಮಾತಾಡಿದ್ರು ತಪ್ಪು, ಇನ್ ಯಾರ ಹತ್ರ ಮಾತಾಡ್ಬೇಕು? ಅತ್ತಿಗೆದಿರ್ನ ನಾವು ತಂಗಿದಿರ್ನ ಹಾಗೆ ನೋಡ್ಕೋಬೇಕು ಅನ್ನೋದಾದ್ರೆ ಅವರು ನಮ್ಗೆ ಹೋಲಿಸ್ಕೊಳ್ಳೋದಿಲ್ಲ. ಎಲ್ಲಿ ಆಸ್ತಿಗೆ ಬಂದ್ಬಿಡ್ತಾಳೋ, ಎಲ್ಲಿ ನನ್ನ ಗಂಡನ್ನ ಸಂಬಳ ಕೇಳ್ತಾಳೋ, ಎಲ್ಲಿ ನನ್ನ ಮನೆಗೆ ಬಂದು ಕುತ್ಕೊಂಡ್ ಬಿಡ್ತಾಳೋ ಅನ್ನೋ ಭಯ, ಆತಂಕ ಆ ಹೆಣ್ಮಕ್ಳಲ್ಲಿ ಇತ್ತು ಅಂತಂದ್ರೆ ನಾವಿನ್ ಯಾರ ಹತ್ರ ಹೋಗ್ಬೇಕು? ಒಬ್ರು ಮನೆಗೆ ಹೋದ್ರೆ ಇಂಥವ್ರ ಮನೆಗೆ ಯಾಕೆ ಹೋದ್ಲು, ಆ ಮನೇಲಿ ಹೆಂಗಸ್ರು ಯಾರು ಇಲ್ಲ, ಗಂಡಸ್ರೇ ಇರೋದು, ವಯಸ್ಸಾಗಿರೋ ತಾಯಿ ಇರೋದು, ಯಾಕೆ ಹೋದ್ಲು, ಈ ತರ ಎಲ್ಲ ನಾನಾ ಪ್ರಶ್ನೆಗಳು ಹಾಕಿ ಗೌಪ್ಯತೆಯಿಂದ ಅವಳನ್ನ ರಿಸರ್ಚ್ ಮಾಡುವಷ್ಟು ಸಮಯ ನಿಮಗೆ ಸಿಕ್ಕತ್ತೆ. ಆದ್ರೆ ಹೆಣ್ಮಕ್ಳಿಗೆ ತಂದೆ ತಾಯಿನ ಒಂದು ಮಾಡ್ಬೇಕು ಅನ್ನೋ ಒಂದು ಕರ್ತವ್ಯ ನಿಮಗಿಲ್ವಾ? ಅಣ್ಣ ತಮ್ಮಂದಿರನ್ನ ಕರ್ಸಿ ಬೆರ್ಸಿ ಮಾತಾಡಿಸ್ಬೇಕು ಅಂತ ಸತ್ತಾಗ ಹೊತ್ಕೊಂಡು ಹೋಗ್ತೀವಾ? ನೀವೆಲ್ಲ ಅವ್ರಿಗೆ ಬಂಧುಗಳಿದ್ದ ಹಾಗೆ, ನಿಮ್ ಹಿಂದೆ ಹುಟ್ಟಿರೋರು ಮುಂದೆ ಹುಟ್ಟಿರೋರು, ನಿಮ್ಮ ಆಶೀರ್ವಾದ ಅವ್ರಿಗೆ ಬೇಕೇ ಬೇಕು. ನೀವು ಒಂದ್ ರೂಪಾಯಿ ಕೊಡ್ಬೇಡಿ, ಬೇಕಾದ್ರೆ ನಾನ್ ಕಾಸು ಕೊಡ್ತೀನಿ, ಇದನ್ನ ತಗೊಂಡೋಗಿ ನನ್ನ ಹೆಂಡತಿ ಕೊಟ್ಟು ನೀವು ಸಮಾಧಾನ ಮಾಡಿ ಅನ್ನೋ ಒಂದು ಪರಿಜ್ಞಾನ ಒಂದು ಗಂಡನ್ಗಿಲ್ದೆ ಹೋಯ್ತಾ? ಅಥವಾ ಗಂಡನೇ ಎಲ್ಲಿ ತವ್ರ ಮನೆಯವರು ಸೇರ್ಕೊಂಡ್ಬಿಟ್ರೆ ಇವಳು ನನ್ನ ಮಾತು ಕೇಳಲ್ಲ ಅನ್ನೋಷ್ಟು ಹೊಟ್ಟೆ ಕಿಚ್ಚಲ್ಲಿ ನನ್ನ ಒಂದು ಬದುಕಲ್ಲೇ, ನನ್ನ ಒಂದು ಕೊಠಡಿಲೇ ಇರಬೇಕು, ನನ್ನ ಒಂದು ಕಸ್ಟಡಿಲಿ ಕಟ್ಟುಪಾಡಲ್ಲಿ ಬದುಕಬೇಕು ಅನ್ನೋ ಒಂದು ಹೊಟ್ಟೆ ಕಿಚ್ಚ.
ಇದ್ಯಾವುದು ಬೇಡ. ಹೆಣ್ಣು ಮಕ್ಳು ಕಣ್ಣೀರು ಹಾಕ್ಸಿದ್ರೆ ಆ ಮನೆ ಯಾವತ್ತೂ ಯಶಸ್ಸಲ್ಲ, ಯಾವತ್ತೂ ಶ್ರೇಯಸ್ಸಲ್ಲ. ಹಂಗಾಗಿ ಆ ಹೆಣ್ಮಕ್ಳು ಬೇರೆ ಏನೂ ಕೇಳಿಲ್ಲ, ತವ್ರ ಮನೆಯಿಂದ ಬರುವಂಥ ಒಂದು ಉಡುಗೊರೆ ಅಥವಾ ಒಂದು ಅರಿಶಿನ ಕುಂಕುಮ, ಅಟ್ಲೀಸ್ಟ್ ಒಂದು ಹತ್ತು ರೂಪಾಯಿನೋ ಹನ್ನೊಂದು ರೂಪಾಯಿನೋ ಅದೇ ಭಿಕ್ಷುಕರಿಗೆ ಹಾಕುವಷ್ಟು ಒಂದು ರೂಪಾಯಿ ಕೊಟ್ರು ಎಷ್ಟೋ ಖುಷಿ ಪಡ್ತಾಳೆ ನನ್ನ ಹೆಣ್ಮಗು. ದುಡ್ಡಿಗೆ ದುಡ್ಡಿಗೆ ಕಾಯ್ತಿರಲ್ಲ, ಒಂದು ಅರ್ಶಿನ ಕುಂಕುಮಕ್ಕೆ ಕಾಯ್ತಿರ್ತಾಳೆ, ಒಂದು ಹೂವಿಗೆ ಕಾಯ್ತಿರ್ತಾಳೆ. ಅಣ್ಣ ಮನೆಗೆ ಬಂದಂತ ಅಕ್ಕಪಕ್ಕದವ್ರ ಹತ್ರ ಹೇಳೋದು, ಏ ಮಾಮ ಬರ್ತಾ ಇದ್ದಾನೆ ಅಂತ ಸಿಹಿ ತಿಂಡಿ ಮಾಡೋದು. ಈ ಒಂದು ಪ್ರೀತಿ ವಿಶ್ವಾಸನ, ನಮ್ಮ ಸಂಪ್ರದಾಯನ ನಾವು ಯಾವತ್ತೂ ಮರಿಬಾರ್ದು. ಈ ಸಂಪ್ರದಾಯನ ತವ್ರ ಮನೆಯವರು ಉಳಿಸ್ಕೊಂಡು ಹೋಗ್ಬೇಕು. ಅವ್ರ ಮನಸ್ಸಿಗೆ ನೋವಾಗದಿರೋ ಥರ ನಡ್ಕೊಳ್ಳೋದು, ಹೆಣ್ಮಕ್ಳು ಕೂಡ ಅದೇ ಥರನೇ ನಡ್ಕೋಬೇಕು. ಅಟ್ಲೀಸ್ಟ್ ಒಂದು ಹೆಣ್ಣು ಕೆಟ್ಲು ಅಂತ ಇಟ್ಕೊಳ್ಳಿ, ಅವಳನ್ನ ಒಳ್ಳೆ ದಾರಿಗೆ ತಗೊಂಬರಕ್ಕೆ ಸಾಧ್ಯನೇ ಇಲ್ವಾ? ಒಬ್ಬ ಕಳ್ಳ ಕದ್ದಿರ್ತಾನೆ, ಅವನ್ನ ಕರ್ಕೊಂಡು ಬಂದು ಪೊಲೀಸ್ನವರು ಅವನ ಮೇಲೆ ಕೇಸ್ ಹಾಕಿ ಕೋರ್ಟಿಗೆ ಕಳಿಸ್ತಾರೆ, ಕೌನ್ಸಿಲಿಂಗ್ ಕೊಡ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಅವ್ನು ಮತ್ತೆ ಅದೇ ಕೆಲಸ ಮಾಡ್ತಾನ? ಅವನು ಒಳ್ಳೆಯವನಾದ್ರೆ ಬದಲಾವಣೆ ಬೇಕು, ನಾನು ನಾಲ್ಕರಂತೆ ಜೀವನ ಮಾಡಬೇಕು ಅಂತಂದ್ರೆ ಅವನು ಕೂಡ ಬದಲಾಗ್ತಾನೆ. ಒಬ್ಬ ಕಳ್ಳನೇ ಬದಲಾಗಿ ದೇವರ ದೇವಾಂಶ ಸಂಭೂತ ವ್ಯಕ್ತಿಗಳಾಗಿದ್ದಾರೆ ಇವತ್ತು ನಮ್ಮ ಇತಿಹಾಸದಲ್ಲಿದೆ. ಅದನ್ನ ಹೇಳಕ್ ಹೋದ್ರೆ ಅವ್ರ ಹಿನ್ನೆಲೆಗಳನ್ನ ಹೇಳ್ಬೇಕಾಗತ್ತೆ. ಅಷ್ಟೊಂದು ಬದಲಾವಣೆ ಒಂದು ಹೆಣ್ಮಕ್ಳಲ್ಲಿ ಇಲ್ವಾ? ಒಂದು ಹೆಣ್ಣು ಏನೋ ಅವತ್ತೇನೋ ಕೆಟ್ಲಪ್ಪ, ಯಾರ್ದೋ ಮಾತು ಕಟ್ಕೊಂಡು ಇವತ್ತು ಚೆನ್ನಾಗಿದ್ದಾಳೆ ನನ್ನ ಮಗಳು, ಇವತ್ತು ಚೆನ್ನಾಗಿ ಬದುಕ್ತಾ ಇದ್ದಾಳೆ ಅಂತವಳು ನಾವು ಸಪೋರ್ಟ್ ಮಾಡಬೇಕು, ಅಂತವಳು ಮುಂದೆ ಬರಬೇಕು, ಅವಳು ಹೆಮ್ಮೆ ಆಗ್ತಾ ಇದೆ ಅವಳು ಕೆಲಸ ಮಾಡ್ತಾರದು ನಮಗೆ. ಎಲ್ಲರೂ ಹೇಳ್ತಾ ಇದ್ದಾರೆ ಅಕ್ಕಪಕ್ಕ ಎಲ್ಲ, ಅಯ್ಯೋ ನಿಮ್ಮ ಮಗಳನ್ನ ನಾನು ಟಿ ವಿಲಿ ನೋಡಿದೆ, ನಾನು ಪೇಪರಲ್ಲಿ ನೋಡಿದೆ, ಅಲ್ಲಿ ನೋಡಿದೆ, ಇಲ್ಲಿ ನೋಡಿದೆ, ಒಳ್ಳೆ ಕೆಲಸ ಮಾಡ್ತಿದ್ದಾಳೆ ಅಂತ ಆಶೀರ್ವಾದ ಮಾಡ್ತಾರಲ್ಲ. ಆ ಪದ ಕೇಳಿ ಆದರೂ ನಿಮಗೆ ಆ ಮಗಳನ್ನ ನೋಡಬೇಕು ಅನ್ಸಲ್ವಾ? ಆ ಪದ ಕೇಳಿ ಆದ್ರೂ ನಿಮ್ಮ ತಂಗಿದಿರನ್ನ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಆ ಹೆಂಡ್ತಿನ ದಾಟ್ಕೊಂಡು ಬಂದು, ಏ ನನ್ನ ಒಡ ಹುಟ್ಟದವಳು, ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿಯೇ ಆಡ್ಕೊಂಡು ಬೆಳೆದವ್ರವ್ರು, ನೀನು ನಿನ್ನೆ ಮೊನ್ನೆ ಬಂದವಳು ಅಂತ ಹೇಳ್ಬಿಟ್ಟು ತನ್ನ ಆ ತಂಗಿಗೋಸ್ಕರ ಒಂದು ಅರ್ಶಿನ ಕುಂಕುಮ ಜೋಬಲ್ಲಿರೋ ನೂರು ರೂಪಾಯಿ ಸಿಗರೇಟ್ ಸೇದ್ತೀರಾ, ಅದು ಇದು ತಿಂತೀರಾ, ಹೋಗ್ಲಿ ಏನೋ ಒಂದು ವೇಸ್ಟ್ ಮಾಡ್ತೀರಾ, ನೀವು ಏನೋ ಫುಟ್ಪಾತ್ ಮೇಲೆ ಸಿಗೋಂಥ ತಿಂಡಿಗಳು ತಿನ್ನೋಕೆ ಒಂದು ನೂರೈವತ್ತರಿಂದ ಇನ್ನೂರು ರೂಪಾಯಿ ಖರ್ಚು ಮಾಡ್ತೀರಾ. ಅದೇ ನೂರು ರೂಪಾಯಿ ತಂಗಿ ಕೊಟ್ಟರೆ ಎಷ್ಟು ಕಷ್ಟ, ಎಷ್ಟೊಂದು ಸುಖ ಪಡ್ತಾಳೆ, ಎಷ್ಟೊಂದು ಖುಷಿ ಪಡ್ತಾಳೆ, ಎಷ್ಟೊಂದು ಘನತೆ. ನಮ್ಮ ಅಣ್ಣ ಬಂದಿದ್ದ, ಗಂಡ ಕೊಡೋ ಸಾವಿರ ರೂಪಾಯಿ ಲೆಕ್ಕ ಅಲ್ಲ, ಅಣ್ಣ ಕೊಡೋ ನೂರು ರೂಪಾಯಿ ತುಂಬ ಮುಖ್ಯ ಆಗುತ್ತೆ, ಅವನು ಕೂಡ ಅರ್ಶಿನ ಕುಂಕುಮ ತುಂಬ ಮುಖ್ಯ ಆಗುತ್ತೆ. ಅದಕ್ಕೆ ಇನ್ಮೇಲಾದರೂ ಎಲ್ಲ ಹೆಣ್ಣು ಮಕ್ಕಳಿಗೂ ತವ್ರ ಮನೆಯಿಂದ ಸಿಗುವಂಥ ಬಾಗಿನ ಸಿಗಲಿ, ಎಲ್ಲ ಹೆಣ್ಣುಮಕ್ಳಿಗೂ ಅರ್ಶಿನ ಕುಂಕುಮ ಹೂವು ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಎಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರು ಎಲ್ಲರೂ ಒಂದಾಗಿರಬೇಕು. ಸತ್ತಾಗ ಏನು ತೊಗೊಂಡು ಹೋಗೋಕ್ಕಾಗಲ್ಲ. ಆ ತಂದೆ ತಾಯಿ ಮುಂದೆ ಆದರೂ ಎಲ್ಲ ಒಂದಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ಸ್ಕೂಲಲ್ಲಿ ಹೇಳ್ತಾ ಇದ್ರಲ್ಲ, ನಾವು ಸ್ಕೂಲ್ಗೆ ಹೋಗೋವಾಗ ಹೆಂಗೆ ನಾವು ಒಟ್ಟಿಗೆ ಹೋಗ್ತಾ ಇದ್ವಿ, ಉಪವಾಸ ಇದ್ರೂ ಒಟ್ಟಿಗೆ ಇರ್ತಾ ಇದ್ವಿ, ತಿಂದರೂ ಒಟ್ಟಿಗೆ ತಿಂತಾ ಇದ್ವಿ. ಮದುವೆಗಳು ಮಾಡ್ಕೊಂಡ್ಮೇಲೆ ನಮ್ಮ ನಮ್ಮ ಲೈಫಿಗೆ ನಾವು ಬಂದಮೇಲೆ ನಾವೆಲ್ಲ ಬೇರೆ ಆಗ್ಬಿಡ್ತೀವ, ನಾವೆಲ್ಲ ದೂರ ಆಗ್ಬಿಡ್ತೀವ? ಯಾಕೆ ಈ ತಾರತಮ್ಯ? ಮೊದಲು ಈ ತಾರತಮ್ಯನ ಬಿಟ್ಟು ಇರೋ ಒಂದು ತಂಗಿನೋ ಒಂದು ಅಕ್ಕನೋ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ನಿಮ್ಮ ಒಂದು ವರ್ಷಕ್ಕೆ ಒಂದ್ಸಲಿ ಆದರೂ ನೆನಪಿಸ್ಕೊಳ್ಳೋಂಥ ಕೆಲಸ ಮಾಡಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಮೇಡಮ್, ಕೆಲವು ಹೆಣ್ಮಕ್ಳಿಗೆ ತವ್ರ ಮನೆ ಇದ್ದು ಬಾಗ್ನ ಬರಲ್ಲ, ಕೆಲವು ಹೆಣ್ಮಕ್ಳಿಗೆ ತವರೇ ಇರಲ್ಲ. ಅಂತ ನೊಂದು ಹೆಣ್ಮಕ್ಳಿಗೆ ನೀವ್ ಏನ್ ಹೇಳ್ತೀರಾ?
ಅದನ್ನೇ ನಾನು ಹೇಳ್ತೀನಿ. ಯಾಕೆ ನಾನು ಕೆಲವು ಹೆಣ್ಮಕ್ಳ ಹತ್ರ ಮಾತಾಡಿದೆ ಅಂತ ಆಗ್ಲೇ ಹೇಳಿದೆ. ಕೆಲವು ಹೆಣ್ಮಕ್ಳಿಗೆ ತವ್ರ ಮನೆನೇ ಇಲ್ಲ. ತವ್ರ ಮನೆನೇ ಇಲ್ಲ ಅಂದ್ರೆ ಏನರ್ಥ ಅಂದ್ರೆ ಅಪ್ಪ ಅಮ್ಮ ಇಲ್ಲ, ಅಥವಾ ಅಣ್ಣ ತಮ್ಮ ಇಲ್ಲ, ಅಥವಾ ಅಪ್ಪ ಅಮ್ಮನಿಗೆ ಒಬ್ಳೇ ಮಗಳಾಗಿರ್ತಾಳೆ, ಯಾರು ಹಿಂದೆ ಮುಂದೆ ಹುಟ್ಟಿರಲ್ಲ, ಒಬ್ಳೇ ಮಗಳು. ಆದ್ರೆ ಅಪ್ಪ ಅನಾರೋಗ್ಯದಿಂದ ಸತ್ತಿರ್ತಾರೆ, ಮೊನ್ನೆ ಕರೋನಾದಿಂದ ತಂದೆ ತಾಯಿನ ಕಳ್ಕೊಂಡಿರುವಂಥವ್ರು ಹೆಣ್ಮಕ್ಳಿದ್ದಾರೆ. ಅಣ್ಣ ತಂಗಿ ಇಲ್ಲ, ಅಕ್ಕ ತಮ್ಮ ಇಲ್ಲ, ಯಾರು ಇಲ್ಲ. ಅಂಥವ್ರಿಗೆ ಈಗ ಯಾರೋ ಒಬ್ರು ಒಂದು ಸ್ನೇಹ ಆಗ್ತಾರೆ. ಅದು ಸ್ನೇಹಿತೆ ಆಗಿರ್ಬೋದು, ಸ್ನೇಹಿತ ಆಗಿರ್ಬೋದು. ಅವನು ಅಣ್ಣನ ಸ್ಥಾನ ಕೊಡ್ತಾನೆ. ಅಣ್ಣ ನಮ್ಮ ಒಂದು ಸಂಸಾರ ಇರುವಂಥ ಹೆಣ್ಮಕ್ಳಿಗೆ ಯಾರೇ ಗಂಡ್ಮಕ್ಳು ಪರಿಚಯ ಆದ್ರೆ ಅಣ್ಣ ಅಂತಾರೆ. ಆ ಅಣ್ಣನ ಆ ತನವನ್ನ ಉಳಿಸ್ಕೊಂಡು ಹೋಗ್ಬೇಕು. ಅವಾಗ ನನ್ಗೊಂದು ಅಣ್ಣ ಸಿಕ್ತ. ಅದೇ ಥರ ನನಗೂ ಕೂಡ ಹಿರಿಯರಿದ್ದಾರೆ, ಆ ಕೆಲವರು ಇದ್ದಾರೆ, ಅವ್ರ ಹೆಸರು ಹೇಳಕ್ಕಾಗಲ್ಲ. ನನಗೆ ಇದೇ ಥರ ನೀನು ಬುದ್ಧಿ ಕಲಿಬೇಕು ಆವಾಗ ಬಾಲ್ಯದಲ್ಲಿ ಅಂಥವ್ರು ಅಕ್ಕಪಕ್ಕದವ್ರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಅಥವಾ ನಾವೇನಾದ್ರೂ ಟ್ರೈನಿಂಗ್ಗಳಿಗೆ ಹೋದಾಗ ಸಿಕ್ಕಂತಹ ಪರಿಚಯ ಆಗಿರುವಂಥ ಹೆಣ್ಣು ಹೆಂಗಸರಾಗಿರ್ಬೋದು, ಆ ಹೆಣ್ಮಕ್ಳು ದೊಡ್ಡೋರು, ತಾಯಿಗಿಂತ ದೊಡ್ಡೋರು ಸಿಕ್ಕಿರ್ತಾರೆ, ಅವರೆಲ್ಲನೂ ಕೂಡ ಪರಿಚಯಸ್ಥರು. ಆ ಪರಿಚಯಸ್ಥರೇ ಸ್ನೇಹ ಆಗಿ, ಸ್ನೇಹನೇ ನಮ್ಗೆ ಅಕ್ಕ ತಂಗಿಯರಾಗಿ ತಾಯಿಯಾಗಿ ಸಿಗ್ತಾರೆ. ಅಂಥವ್ರನ್ನ ನೂರು ಜನ ಸಿಗ್ತಾರೆ, ಬೇಡ ಹತ್ತು ಜನ ಸಿಕ್ಲಿ. ಆ ಹತ್ತು ಜನದಲ್ಲಿ ಒಬ್ರು ನೀವು ಮನಸ್ಸಿಗೆ ತಾಯಿ ಸ್ಥಾನ ಕೊಡುವಂಥ ಯಾರಾದ್ರೂ ಸಿಕ್ಕಿದ್ರೆ ಅವ್ರನ್ನ ಖಂಡಿತ ಶಾಶ್ವತವಾಗಿ ಉಳಿಸ್ಕೊಳ್ಳೋಂಥ ಕೆಲಸ ಮಾಡಿದ್ರೆ ನಿಮಗೆ ಸಿಗ್ಬೇಕಾಗಿರೋ ಗೌರವ ಸಿಗುತ್ತೆ, ನಿಮಗೆ ಸಿಗ್ಬೇಕಾಗಿರೋಂಥ ಬಾಲ್ಯದಿಂದ ನೆನಪು ಸಿಗುತ್ತೆ, ನಿಮ್ಮ ಕಷ್ಟ ಸುಖನ ಹೇಳ್ಕೊಂಡ್ರೆ ಕಣ್ಣೀರು ಒರ್ಸಕ್ಕೊಂದು ಕೈ ಸಿಗುತ್ತೆ, ಹಾಗೆ ಸಮಾಧಾನ ಮಾಡೋಕ್ಕೊಂದು ಬಾಯಿ ಸಿಗುತ್ತೆ, ಅಪ್ಕೊಳ್ಳೋಕ್ಕೊಂದು ಹೃದಯ ಸಿಗುತ್ತೆ. ಅದನ್ನ ಯಾವತ್ತೂ ನಾವು ದೂರ ಮಾಡ್ಕೊಳ್ಬಾರ್ದು. ಇವ್ರು ಯಾರೋ ಒಂದೇ ಒಂದು ಹೆಂಗಸು ಇನ್ನೊಬ್ರು ಪರಿಚಯ ಇರುವಂಥ ತಾಯಿ ಸ್ಥಾನ ಕೊಟ್ಟರು, ಅವರಿಬ್ಬರನ್ನ ಹೆಂಗಾದ್ರೂ ಮಾಡಿ ದೂರ ಮಾಡಬೇಕು ಅಂತ ಹೇಳಿ ಮೂರನೇ ವ್ಯಕ್ತಿ ಏನಾದರೂ ತಂದೆಗೆ ತಮಾಷೆ ನೋಡಿದಾಗ ನಾವು ಕಿವಿಯಾರೆ ಕೇಳಿ ಕಣ್ಣಾರೆ ನೋಡೋವರೆಗೂ ಅವ್ರ ಮೇಲೆ ತೀರ್ಮಾನ ತಗೊಳಕ್ ಹೋಗ್ಬೇಡಿ. ಅದು ಎಷ್ಟೋ ಸುಸಂಬಂಧಗಳು, ಅದೆಷ್ಟೋ ಪರಿಶುದ್ಧವಾದ ಸಂಬಂಧಗಳು ದೂರ ಆಗಿದ್ದಾವೆ. ಮತ್ತೆ ನಮಗೆ ಅದೇ ಪ್ರೀತಿ ಅವ್ರೇನೋ ಅವ್ರು ಸಿಗ್ತಾರೆ, ಆದರೆ ಹಳೇ ಪ್ರೀತಿ ಯಾವತ್ತೂ ಸಿಗಲ್ಲ. ಯಾಕಂದರೆ ಮನಸ್ಸಲ್ಲಿ ಒಂದ್ಸಲಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ರೆ ಅಥವಾ ನನ್ನನ್ನು ದೂಷಿಸಿದ್ರೆ, ನನ್ನನ್ನು ಅವಮಾನಿಸಿದ್ರೆ, ಇನ್ನೊಂದ್ಸತಿ ನಾವು ಪರಿಚಯ ಆದಾಗ ಹಳೇ ಪ್ರೀತಿ ಖಂಡಿತ ಸಿಗಲ್ಲ. ಹಾಗೆ ಇದೇ ಥರ ಗೌರವ ಇರೋ ವ್ಯಕ್ತಿ ಇನ್ನೊಂದ್ಸತಿ ಹುಡುಕಿದ್ರೆ ಸಿಕ್ಕಲ್ಲ. ಅದು ಸಿಗ್ಬೇಕಂದ್ರೆ ಪುಣ್ಯನೇ ಮಾಡಿರ್ಬೇಕು. ನಮ್ಗೆ ಐದು ವರ್ಷದ ಸ್ನೇಹಿತೆ ಒಬ್ರು ಇದ್ದಾರೆ, ಆಂಟಿ. ಆ ಆಂಟಿ ನಮಗೆ ಕಷ್ಟ ಸುಖಗಳನ್ನೆಲ್ಲ ಹೇಳ್ತಿರ್ತಾರೆ, ಅವರು ಒಂದು ಧ್ಯಾನ ಧರ್ಮ ಎಲ್ಲ ಮಾಡ್ತಿರ್ತಾರೆ. ಸೊ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇವತ್ತು ನಾವು ಅವ್ರಿಗೆ ಫಾಲೋವರ್ ಆಗಿದ್ದೀವಿ. ಇವತ್ತು ಹತ್ತು ಹದಿನೋ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆದರೂ ಕೂಡ ಇವತ್ತು ನಾವು ಫಾಲೋವರ್ ಆಗಿದ್ದೀವಿ. ಎಲ್ಲಿ ಒಡೆದೋಗ್ಬಿಡುತ್ತೋ ಅನ್ನೋ ಭಯಕ್ಕೆ ನಾವು ಎಷ್ಟು ಬೇಕಷ್ಟು ಮಾತಾಡಿಕೊಂಡು, ಎಷ್ಟು ಕಷ್ಟ ಸುಖಗಳನ್ನ ಹಂಚ್ಕೋಬೇಕು ಅಷ್ಟೇ ಹಂಚ್ಕೊಂಡು ಅವ್ರನ್ನ ನಾವು ಒಳ್ಳೆ ಚಿನ್ನ ಥರ ಕಾಪಾಡ್ತಾ ಇದ್ದೀವಿ. ಯಾರೋ ಮೂರನೇ ವ್ಯಕ್ತಿ ಹೇಳಿದ್ರು ಆಯ್ತು ಹೋಯ್ತು ಅಂತಂದ್ರೆ ನಾವು ಅದನ್ನ ಕೇಳಕ್ ಹೋಗಿ ಕೆಟ್ಟವರಾಗಿ ನಿಷ್ಠೂರ ಆಗ್ಬಿಟ್ರೆ, ನಾವು ನೋಡ್ದಲ್ಲೇ ಕೇಳ್ದಲ್ಲೇ ಏನಾದ್ರೂ ತೀರ್ಮಾನ ತಗೊಂಡ್ಬಿಟ್ರೆ ಇನ್ನೊಬ್ಬರ ಮಾತು ಕೇಳ್ಕೊಂಡು ನಮ್ಗೆ ಆ ಒಂದು ತಾಯಿ ಸ್ಥಾನ, ಮೊದಲೇ ತಾಯಿನ ಕಳ್ಕೊಂಡಿರುವಂಥವ್ರು ತಾಯಿ ಸ್ವರೂಪ ಇರುವಂತಹ ಒಂದು ವ್ಯಕ್ತಿನ ಕಳ್ಕೊಬೇಕಾಗತ್ತೆ.
ಆಮೇಲೆ ಅದೇ ಹೇಳ್ತಾರಲ್ಲ, ಹಾಗೆ ಒಂಟಿಯಾಗಿ ಜೀವನ ಮಾಡ್ಬೇಕಾಗತ್ತೆ. ಮತ್ತೆ ಇನ್ನೊಂದ್ಸತಿ ಹುಡುಕು, ಇನ್ನೊಂದ್ಸತಿ ಹುಡುಕು, ಹಿಂಗೆ ಹಿಂಗೆ ಹುಡುಕ್ತಾ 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 ನಾವು ಬದಲಾಯಿಸಕ್ಕಾಗತ್ತಾ? ಒಂದೇ ತಾಯಿ, ಒಂದ್ ಹೆಣ್ಣಿಗೆ ಒಂದೇ ತಾಯಿ ಒಂದೇ ತಂದೆ ಅಂತ ಹೇಳ್ತಾರೆ. ಆದ್ರೆ ತಂದೆ ಥರ ಇರೋರು ಸಿಗ್ತಾರೆ, ತಾಯಿ ಥರ ಇರೋರು ಸಿಗ್ತಾರೆ. ಅವ್ರನ್ನ ನಾವು ಯಾವತ್ತೂ ಕಳ್ಕೊಬಾರ್ದು. ಅವ್ರ ಮೇಲೆ ನಮ್ಗೆ ಅನುಮಾನ ಬಂತು ಅಂತಂದ್ರೆ ಅದನ್ನ ಪರಿಶೀಲಿಸಿ ನೋಡಿ, ಕಣ್ಣಾರೆ ನೋಡಿ, ಕಿವಿಯಾರೆ ಕೇಳೋರ್ಗು ನಾವು ತೀರ್ಮಾನ ಅಂತೂ ಮಾಡ್ಕೊಳ್ಳೇಬಾರ್ದು. ಯಾರು ಏನ್ ಹೇಳಿ ನಮ್ ಕಿವಿಲಿ ಇಟ್ಕೊಳ್ಳೋಣ, ಮನ್ಸಲ್ಲಿ ಇಟ್ಕೊಳ್ಳೋಣ. ಅವ್ರ ಮುಂದೆ ಪ್ರಸ್ತಾಪ ಮಾಡ್ಬಿಟ್ರೆ ನಮ್ಮಿಂದ ದೂರ ಆಗ್ತಾರೆ. ನಮ್ಮಿಂದ ದೂರ ಆದ್ರೆ ಮತ್ತೆ ಬರಲ್ಲ. ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ, ಫಂಕ್ಷನ್ಗಳಲ್ಲಿ ಮತ್ತೆ ಪರಿಚಯಸ್ಥರಾಗ್ಬಿಡ್ತಾರೆ. ಮತ್ತೆ ಮೊದ್ಲಿನ ಪ್ರೀತಿ ಖಂಡಿತ ಸಿಗಲ್ಲ. ಅಂಥವ್ರನ್ನ ಯಾರೂ ದೂರ ಮಾಡ್ಕೊಳ್ಳಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ಅವ್ರ ತಂದೆ ಸ್ಥಾನ ಕೊಟ್ಟಿರ್ಲಿ, ಅಣ್ಣನ ಸ್ಥಾನ ಕೊಟ್ಟಿರ್ಲಿ, ಎಲ್ಲರೂ ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ಗೌರವಿಸಿ ಅಂತ ಹೇಳ್ತೀನಿ.
ಧನ್ಯವಾದಗಳು ಮೇಡಮ್. ನೊಂದ ಹೆಣ್ಣು ಮಕ್ಕಳಿಗೆ ನಮ್ಮ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಹಾಗೆ ಮರೀದಾಗೆ ಬೆಲ್ ಬಟನ್ ಅನ್ನು ಒತ್ತಿ.